ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Savita. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬ ಚೆನ್ನಾಗಿದ್ದೇನೆ. ಫ್ರೆಂಡ್ಸ್, ಕೆಲವೊಬ್ಬರು ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಬೇಗ ಹೆಗಲನ್ನ ನೋಡ್ಕೊಬಿಟ್ಟು ಸೀದಾ ಓಡ್ತಾರೆ. ಒಂದೇ ಒಂದು ಅಸ್ತ್ರ ಅವರಿಗೆ ಗೊತ್ತಿರೋದು ಜನಗಳ ಬಾಯಿ ಮುಚ್ಚಿಸೋಕೆ, ಕೋರ್ಟು ಇಲ್ಲ ಪೊಲೀಸ್ ಸ್ಟೇಷನ್ನು. ಸ್ಟೇಷನಲ್ಲಿ ಕೇಸ್ ಮಾಡೋದು ಹೋರಾಟಗಾರರ ಮೇಲೆ, ಇಲ್ಲ ಅಂದರೆ ಕೇಸ್ ಕೊಟ್ಟಿದ್ದೀವಿ ಅಂತ ಹೇಳಿಬಿಟ್ಟು ನೋಟಿಸ್ ತಗೊಂಡು ಕೋರ್ಟಿಗೆ ಓಡೋಗೋದು. ಕೋರ್ಟಲ್ಲಿ ದುಡ್ಡಿನ ಮದ, ದುಡ್ಡಿನ ದರ್ಪ, ಅಧಿಕಾರದ ಆಂಭವದಿಂದ ಏನೇನೋ ನೋಟಿಸ್ಗಳನ್ನ ತಗೊಬರೋದು ಅಲ್ವಾ? ಇಷ್ಟೇ ಮಾಡ್ತಾ ಇರೋದು. ಇನ್ನೂ ಗೊತ್ತಿಲ್ಲ, ಇದು ಈ ಕೇಸಿಗೆ ನಾವೀಗ ಈ ಥರ ತಗೊಬರ್ತಾ ಇದ್ದೀವಿ, ಈ ಕೇಸು ನಿಲ್ಲತ್ತಾ ನಿಲ್ಲಲ್ವಾ, ಏನಾಗತ್ತೆ ಏನು ಅಂತ ಗೊತ್ತಿಲ್ಲ. ಮತ್ತು ಈಗೊಂದೆರಡು ಸಲ, ಎರಡು ಮೂರು ಸಲ ನಿಮಗೆ ಗೊತ್ತಿರೋ ಹಾಗೆ ಹೀಗೆ ಫೇಕ್ ಫೇಕು ಕಂಪ್ಲೇಂಟ್ ಕೊಟ್ಕೊಂಡು ಫೇಕಾಗಿ ನೋಟಿಸ್ ಕೊಡ್ಲಿಕ್ಕೆ ಹೋಗ್ಬಿಟ್ಟು ಕೋರ್ಟಲ್ಲಿ ಏನೋ ಪ್ರೂವ್ ಮಾಡ್ತೀವಿ ಅಂತ ಹೇಳಿ, ಅದೇ ನಮ್ಮ ಪಾಪದ ಹುಡುಗ ಸಮೀರ್ ಮೇಲೆ ಸೊಮಟೊ ಕೇಸ್ ಬುಕ್ ಮಾಡಿದ್ರು. ಮಹೇಶ್ ಶೆಟ್ಟರು ಮತ್ತು ಮಟ್ಟಣ್ಣನವ್ರ ಮೇಲೆ ಬೇರೆ ಬೇರೆ ಕೇಸ್ಗಳ ಬುಕ್ ಮಾಡಿದ್ರು. ಏನೂ ಆಗಲಿಲ್ಲ. ಸುಮೋಟೋ ಕೇಸ್ ಪ್ರಭಾವದಿಂದ ಕೋರ್ಟಲ್ಲಿ ಹೋಗಿ ಅವಮಾನದಿಂದ ಮುಖ ಮುಚ್ಕೊಬಿಟ್ಟು ಬಂದರು. ಆಯಿತಾ? ಮತ್ತು ಇಲ್ಲಿವರೆಗೆ ತಣ್ಣಗಿದ್ರು. ಹೋರಾಟಗಳು ನಮ್ಮದು ಸ್ಟಾರ್ಟ್ ಆಯಿತು. ಹೋರಾಟಕ್ಕೆ ನಾವು ಎಲ್ಲ ಸಕಲ ಸಿದ್ಧತೆ ಮಾಡಿಕೊಂಡ್ವಿ. ಲಕ್ಷಾಂತರ ಜನ ಮುಂದೆ ಬಂದಾಗ ಕುಂಬಳಕಾಯಿ ಕಳ್ಳರಿಗೆ ಪುಕ್ಕು ಪುಕ್ಕು ಸ್ಟಾರ್ಟ್ ಆಯಿತು, ಎದೆಲಿ ನಡ್ಕ ಹುಟ್ಟಿತು. ಓಡಿದ್ರು ಕಂಪ್ಲೇಂಟ್ ಕೊಟ್ಕೊಬಿಟ್ಟು ಕೋರ್ಟಿಗೆ. ಅಲ್ಲಿ ಹೋಗ್ಬಿಟ್ಟು ಏನೋ ಒಂದು ನೋಟಿಸ್ ತಂದರು, ಭಯಪಡಿಸೋಣ ನಮ್ಮ ಅಂತ. ಇನ್ನು ಹೋರಾಟಗಾರರು ಲಕ್ಷಾಂತರ ಜನ, 1-2 ಲಕ್ಷ ಇರೋವಂಥ ಜಾಗದಲ್ಲಿ 10-20 ಲಕ್ಷ ಜನಗಳು ಆಗೋ ಹಾಗೆ ಇವರೇ ದಾರಿ ಮಾಡಿಕೊಟ್ರು. ಎಲ್ಲ ಮುಗೀತು. ಮತ್ತೊಂದು ನಮ್ಮ ಮಹೇಶ್ ಶೆಟ್ಟರು ಮತ್ತು ಮಟ್ಟಣ್ಣ ಅವರು, ಕುಸುಮಾವತಿ ಅಮ್ಮ ಪುನಃ ಹೋರಾಟ ಮಾಡೋಕ್ಕೆ ಎಲ್ಲ ತಯಾರಿಗಳು ಮತ್ತೆ ಶುರು ಮಾಡಿಕೊಂಡಿದ್ದಾರೆ. ಆಯಿತಾ? ಶುರು ಮಾಡ್ಕೊಂಡ ಮಧ್ಯದಲ್ಲಿ ಇನ್ನೊಂದು ಶುರು, ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಸಹೋದರ ಸಮೀರ್ ಮೇಲೆ ಮಾನನಷ್ಟ ಮೊಕದ್ದಮೆ ಸುಮಾರು ಒಂದು 10 ಕೋಟಿ ಪರಿಹಾರ ಕೇಳಿಬಿಟ್ಟು ಮಾನನಷ್ಟ ಮೊಕದ್ದಮೆ ಅಂತ ಹೇಳಿ ಕೋರ್ಟಿಗೆ ಹೋಗಿದ್ದಾರೆ.
ನೀವೆಲ್ಲ ಕೇಳ್ತೀರ, ಸಮೀರ್ ಎಲ್ಲಿಂದ ಕೊಡ್ತಾನೆ ಮೇಡಮ್, ಹೇಗೆ ಕೊಡ್ತಾನೆ ಮೇಡಮ್, ಏನಾಗುತ್ತೆ ಮೇಡಮ್? ಸ್ನೇಹಿತರೆ, ಸಮೀರ್ ಯಾಕೆ ಕೊಡಬೇಕು? ಫಸ್ಟ್ ಆಫ್ ಆಲ್ ನಿಮಗೆ ಹೇಳಬೇಕಂತ ಹೇಳಿದ್ರೆ, ಈ ಮಾನನಷ್ಟ ಮೊಕದ್ದಮೆ ಅಂತ ಹಾಕೊಂಡು ಪರಿಹಾರ ಕೇಳಿದಾರಲ್ಲ, ಯಾರು ಹರ್ಷೇಂದ್ರ ಡಿ ಅಂತೆ, ನಿಶ್ಚಲ್ ಡಿ ಅಂತೆ. ಫಸ್ಟ್ ಆಫ್ ಆಲ್ ನಮ್ಮ ಸಮೀರ್ ಅವರು ಸೌಜನ್ಯ ಹಾರರ್, ಧರ್ಮಸ್ಥಳ ಹಾರರ್ ಅನ್ನೋ ಒಂದು ವಿಡಿಯೋನಲ್ಲಿ, ಸ್ಟಾರ್ಟಿಂಗ್ ಮಾಡಿದಂಥ ವಿಡಿಯೋದಲ್ಲಿ ಇವ್ರುಗಳು ಯಾರ ಹೆಸರನ್ನ ಕೂಡ ಅವರು ಮೆನ್ಷನ್ನೇ ಮಾಡಿಲ್ಲ, ಆಯಿತಾ? ಯಾವ ಹೆಸರು ಮೆನ್ಷನ್ ಮಾಡಲಿಲ್ಲ. ಮತ್ತು ಸೆಕೆಂಡ್ ಒಂದು ವಿಡಿಯೋ ಮಾಡಿದ್ರು, ಸಾಕ್ಷಿ ನಾಶ ಅಂತ ಹೇಳಿಬಿಟ್ಟು, ನೀವೆಲ್ಲ ನೋಡಿರ್ತೀರ. ಅಲ್ಲಿ ಕೂಡ ಎಲ್ಲೂ ನಮ್ಮ ಸಮೀರ್ ಬಾಯ್ ಇವ್ರುಗಳು ಯಾರ ಹೆಸರನ್ನು ಮೆನ್ಷನ್ ಮಾಡಿಲ್ಲ. ಈ ಥರ ಕ್ಷೇತ್ರದಲ್ಲಿ ಈ ಥರ ಅನ್ಯಾಯ ಆಗಿದೆ, ಹೀಗಾಗಿದೆ, ಲಾಸ್ಟಲ್ಲಿ ಸೌಜನ್ಯ ಕೇಸನ್ನು ಮುಚ್ಚಾಕಿ ಸಾಕ್ಷಿಗಳನ್ನ ನಾಶ ಮಾಡಿದ್ದಾರೆ ಅಂತ ಮಾತಾಡಿದ್ರು ಹೊರತು ಈ ಹರ್ಷೇಂದ್ರ ಡಿ ಅಂತ ಆಗಲಿ, ನಿಶ್ಚಲ್ ಡಿ ಅಂತ ಆಗಲಿ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಈಗ ಗೊತ್ತಾಯ್ತಲ್ಲ ನಿಮಗೆ ಕುಂಬಳಕಾಯಿ ಕಳ್ಳ ಯಾರು ಅಂತ ಹೇಳಿಬಿಟ್ಟು. ಹಾಗೆಲ್ಲ ಇರುವಾಗ ಇವರು ಓಡೋಗ್ಬಿಟ್ಟು ಸೀದಾ ಕೋರ್ಟಿಗೆ ಹೋಗ್ಬಿಟ್ಟು ಕೇಳಿದ್ದಾರೆ. ಕೋರ್ಟೇನು ಸುಮ್ಮನೆ ಇವರು ಕೇಳಿದ ತಕ್ಷಣ ಸಮೀರ್ ಜೊತೆ ಫ್ರೆಂಡ್ಸ್ 10 ಕೋಟಿ ಪರಿಹಾರ ಕೊಡಿಸಲ್ಲ. ಯಾಕಂತ ಅಂದರೆ ಕೋರ್ಟು ಪ್ರತಿಯೊಂದನ್ನು ಕೂಲಂಕುಷವಾಗಿ ನೋಡತ್ತೆ, ಹೇಗೆ ಏನು ಎಂತ ಎಲ್ಲ. ಸುಮ್ಮನೆ ಯಾರೋ ಕೇಳಿದ್ರು ಅಂದ ತಕ್ಷಣ ಕೊಡೋಕೆ ಕೋರ್ಟೇನೋ ಇವರ ಅಪ್ಪನ ಮನೆ ಸೊತ್ತಲ್ಲ, ಆಯಿತಾ? ಜನಗಳು ಕ್ವಶನ್ ಮಾಡ್ತಾರೆ ಯಾಕೆ ಏನು ಅಂತ, ಅದಕ್ಕೆಲ್ಲ ಲಾಸ್ಟಲ್ಲಿ ಕೋರ್ಟ್ ಆನ್ಸರ್ ಮಾಡಬೇಕಾಗತ್ತೆ ಅಲ್ವಾ? ಏನೋ ಎದುರಿಸ್ತಾ ಇದ್ದಾರೆ, ಎದುರಿಸ್ಲಿ. ನೀವೆಲ್ಲ ಅಂದ್ಕೊಂಡು ಪ್ರತಿಯೊಂದು ಸಾಕ್ಷಿಗಳೆಲ್ಲ ಇದೆ ನಮ್ಮ ಹತ್ರ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಎಲ್ಲ ಹೇಳೋಕ್ಕೆ ತಿಳಿಸೋಕೆ ಎಲ್ಲ ಧೀಮಂತ ನಾಯಕರುಗಳಿದ್ದಾರೆ ನಮ್ಮೆಲ್ಲರ ಜೊತೆ. ಹಾಗಿರುವಾಗ ಸಮೀರ್ ಯಾಕೆ ಕೊಡಬೇಕು 10 ಕೋಟಿ ಪರಿಹಾರನ? ನಾವಾಗಲಿ ಸಮೀರ್ ಆಗಲಿ ನಾವೆಲ್ಲ ಹೋರಾಟ ಮಾಡ್ತಾ ಇರೋದು ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ, ಧರ್ಮಕ್ಕಾಗಿ. ಒಬ್ಬ ಅಬಲೆ ಹೆಣ್ಣುಮಗಳಿಗೆ ಈ ಥರದ ಒಂದು ದುರಂತ ಆಯಿತು, ಅದಕ್ಕೆ ಒಂದು ಏನೋ ಒಂದು ಅವರು ನಮಗೆಲ್ಲ ಅಲ್ಪ ಸ್ವಲ್ಪ ಗೊತ್ತಿರೋ ಅಂಥ ಜಾಗದಲ್ಲಿ ಪೂರ್ತಿ ಗೊತ್ತಾಗೋ ಹಾಗೆ ಒಂದು ವಿಡಿಯೋದ ಮೂಲಕ ನಮಗೆ ವಿಷಯಗಳನ್ನ ಜನರ ಕಿವಿಗೆ ಮನಸ್ಸಿಗೆ ತಲುಪಿಸಿದ್ರು. ಅಷ್ಟು ಬಿಟ್ಟರೆ ಇಂಥವರೇ ಮಾಡಿದ್ರು, ಹೀಗೆ ಇದೇ ಮಾಡಿದ್ರು, ಇಂಥವ್ರ ಮನೆಯವರು ಅಂತ ಅವ್ರು ಎಲ್ಲಿ ಕೂಡ ಹೇಳಿಲ್ಲ. ಇವರೇ ಹೋಗಿ ಆಗಾಗ ಓಡೋಗ್ತಾರೆ, ಮಾಡ್ತಾರೆ, ಅಲ್ಲೊಂದು ಇದು ತಗೊಬರ್ತಾರೆ.
ಮತ್ತೆ ನಾನು ಕೇಳ್ತೀನಿ, ಫೇಕ್ ಅಕೌಂಟ್ ಮಾಡಿಕೊಂಡು ಫೇಕ್ ಫೇಕ್ ಮೆಸೇಜ್ಗಳ ಮಾಡೋ ಫೇಕ್ ನನ್ನ ಮಕ್ಕಳಿಗೆ, ಅದೇ ಕುಂಬಳಕಾಯಿ ಕಳ್ಳರಿದಾರಲ್ಲ, ಕಳ್ಳರ ಚೇಲಗಳಿಗೆ ನಾನು ಕೇಳ್ತಾ ಇದ್ದೀನಿ, ಏನು ಕೇಕೆ ಹಾಕ್ಕೊಂಡು ನಗ್ತಾ ಇದ್ರಲ್ಲ, ಅಯ್ಯೋ ಬಲಿ ಕುರಿಯಾದ ಹರಕೆ ಕುರಿಯಾದ ಸಮೀರು, ಹರಕೆ ಕುರಿ ಅಂತ ಆ ಮಾತನ್ನು ವಾಪಸ್ ತಗೊಳ್ಳಿ ಮಿಸ್ಟರ್ ಕೀಕಿ ಅವರೇ. ಹರಕೆ ಕುರಿ ಆಗಿರೋದು ಸಮೀರಲ್ಲ, ನೀವುಗಳೆಲ್ಲ. ಒಂದು ದಿನ ಕಡಿಯೋ ಕಾಲ ಬರುತ್ತೆ, ಖಂಡಿತ ಕಡಿತೀವಿ ಆಯಿತಾ ಹರಕೆ ಕುರಿನ. ಹರಕೆ ಕುರಿ ಕೊಬ್ಬಲಿ ಅಂತ ಬಿಟ್ಕೊಂಡಿದ್ದೀವಿ ಅಷ್ಟೇ. ಈಗೇನೋ ಹರಕೆ ಕುರಿ ಅದಕ್ಕೆ ಗೊತ್ತಿಲ್ಲ, ಚೆನ್ನಾಗಿ ಎಲ್ಲ ಸಿಗ್ತಾ ಇದೆ, ಮೇಯ್ತಾ ಇದೆ, ನನ್ನ ಒಂದು ದಿನ ಬಲಿ ಕೊಡ್ತಾರೆ, ನಾನು ಯಾವತ್ತಿದ್ರೂ ಬಲಿನೇ ಅಂತ ಹೇಳಿಬಿಟ್ಟು ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ಮಾತನ್ನು ವಾಪಸ್ ತಗೊಳ್ಳಿ. ಹರಕೆ ಕುರಿ ಸಮೀರಲ್ಲ, ನೀವುಗಳು ಕುಂಬಳಕಾಯಿ ಕಳ್ಳರು. ನೀವೆಲ್ಲ ಅವರಿಗೆ ಅವರ ಕೊಟ್ಟಂಥ ಎಂಜಲ ಕಾಸಿನ ಆಸೆಯಿಂದ ಅವ್ರನ್ನ ಹುರಿದುಂಬಿಸ್ತಾ ಇದ್ದೀರಾ. ಏನೋ ತಾತ್ಕಾಲಿಕ ತಡೆಯಾಜ್ಞೆ ತಗೊಬಂದೆ, ಮತ್ತು ಸಮೀರ್ ಮೇಲೆ 10 ಕೋಟಿ ಪರಿಹಾರ ಹಾಕ್ಕೊಂಡಿದ್ದಾರೆ, ಪರಿಹಾರ ಕೊಡಬೇಕಂತ ನೋಟಿಸ್ ಆಗಿದೆ. ನೋಟಿಸ್ ಕೊಟ್ಟ ತಕ್ಷಣ ಪರಿಹಾರ ಕೊಡಬೇಕು ಅಂತ ಎಲ್ಲಿ ಇಲ್ಲ. ಅದಕ್ಕೆ ಬೇರೆ ಬೇರೆ ದಾರಿಗಳಿದೆ, ಹೋರಾಟಗಳಿದೆ, ಲಾಯರ್ಗಳ ವಾದ ವಿವಾದಗಳಿದೆ. ಅದೆಲ್ಲ ಆದಮೇಲೆ ಅಲ್ವಾ ನೀವು ಈಗಲೇ ಹಿರಿ ಹಿರಿ ಹಿಗ್ಗಿದ್ರೆ ಲಾಸ್ಟಿಗೆ ನಿಮ್ಮ ಹರಕೆ ಕುರಿ ನೀವಲ್ವಾ, ನಿಮ್ಮನ್ನು ಕಡಿವಾಗ ಸ್ವಲ್ಪ ಇಟ್ಕೊಂಡಿರಿ ಆಯಿತಾ, ಬೇಕಾಗತ್ತೆ ನಿಮ್ಮನ್ನು. ಈಗ ಮತ್ತೆ ಹೇಳೋ ಹಾಗೆ ಇವರೆಲ್ಲ ಸೇರಿ ನಿಮ್ಮನ್ನು ಕೊಬ್ಬಿಸ್ತಾ ಇರೋದು. ಯಾರೋ ಪಾಪ ಅಮಾಯಕನ್ನ ಯಾಕೆ ಹರಕೆ ಕುರಿ ಅಂತ ಮಾಡ್ತೀರಾ? ನಮ್ಮೆಲ್ಲರ ಬಲಿಷ್ಠವಾದ ಕೈಗಳು ಸಮೀರ್ ಜೊತೆ ಇದೆ. ನಾವೆಲ್ಲ ಕೈ ಜೋಡಿಸ್ತಿದ್ದೀವಿ ಈ ಹೋರಾಟದಲ್ಲಿ. ಅಷ್ಟು ಸುಲಭಕ್ಕೆ ಸಮೀರ್ ನೀನು ಆಯ್ತಪ್ಪ, ನೀನು ಎದುರ್ಕೋ, ಇನ್ನೇನಪ್ಪ ನಿನ್ನ ಮೇಲೆ ಹೀಗೆ ಮಾನನಷ್ಟ ಮೊಕದ್ದಮೆ ಆಯಿತು, ನಾಳೆ ನಮಗೂ ಆಗತ್ತೆ ಅಂತ ನಾವೆಲ್ಲ ಏನು ಹೆದರ್ಕೊಂಡು ಕೈ ಕೊಟ್ಕೊಂಡೇನು ನಾವು ಕೂರಲ್ಲ ಆಯಿತಾ. ಇದು ಸುಮ್ಮನೆ, ಇದು ಸುಳ್ಳು, ಇದು ಮೋಸ, ಇದು ಅನ್ಯಾಯ ಅಂತ ಪ್ರತಿಯೊಬ್ಬ ಜನರಿಗೂ ಗೊತ್ತಿದೆ ಆಲ್ರೆಡಿ. ಒಂದಂತೂ ತಿಳ್ಕೊಳ್ಳಿ, ಫೇಕ್ ಹೋರಾಟಗಾರರೇ, ಸೌಜನ್ಯ ಪರ ಫೇಕ್ ಹೋರಾಟಗಾರರೇ, ಫೇಕ್ ಮೆಸೇಜ್ಗಳ ಮಾಡೋ ಅಂಥ ಫೇಕ್ ನನ್ನ ಮಕ್ಕಳಿಗೆ ಕೇಳ್ತೀನಿ. ತಂದೆ ತಾಯಿ, ಯಾವ ತಂದೆ ತಾಯಿನೂ ನಮ್ಮ ಕಣ್ಮುಂದೆ ನನ್ನ ಮಕ್ಕಳು ಸತ್ತು ಹೆಣಾಗಿ ಅದು ಈ ಥರ ಬೀಳಲಿ ಅಂತ ಆಸೆ ಪಡಲ್ಲ. ಅದನ್ನು ಸಹಿಸಲಾರದಂಥ ನೋವು, ದುಃಖ ಅದು ಕೊನೆಯವರೆಗೂ ಕಾಡುತ್ತೆ. ಅದೇ ಮಕ್ಕಳು ತಂದೆ ತಾಯಿದ ಸಂಸ್ಕಾರ ಮಾಡ್ಬೋದು, ಇದು ಮಾಡ್ಬೋದು, ನೋಡ್ಬೋದು. ಆದರೆ ಯಾವ ತಂದೆ ತಾಯಿನೂ ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳು ಸಾಯಲಿ, ನನ್ನ ಮಗಳಿಗೂ ಹೀಗೆ ರೇಪಾಗಿ ಸಾಯಲಿ ಅಂತ ಯಾರೂ ಇಷ್ಟಪಡಲ್ಲ. ಅವ್ರಿಗೆ ಎಷ್ಟು ನೋವಾಗಿರ್ಬೋದು, ಎಷ್ಟು ದುಃಖ ಆಗಿರ್ಬೋದು, ಈ ಹೊತ್ತಿಗೂ ಕೊರಗ್ತಾ ಇದ್ದಾರೆ, ನರಳ್ತಾ ಇದ್ದಾರೆ, ಆಯಿತಾ? ಅದೆಲ್ಲದರ ಶಾಪ ಆದಷ್ಟು ಬೇಗ ನಿಮಗೆ ತಟ್ಟೇ ತಟ್ಟುತ್ತೆ. ಅದು ತಟ್ಟುತ್ತಾ ಇದೆ, ಆಲ್ರೆಡಿ ತಟ್ಟುತ್ತಾ ಇದೆ. ಅದಕ್ಕೆ ನೀವೀಗ ವಿಲ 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 ಒದ್ದಾಡ್ತಾ ಇರೋದು. ಎಲ್ಲಿ ಬೇಕೋ ಅಲ್ಲಿ ಹೋಗಿ ಫೇಕ್ ಫೇಕ್ ಏನೇನೋ ಕೊಟ್ಕೊಬಿಟ್ಟು ಈ ಥರನ ಕೇಸದು ಹಾದಿ ತಪ್ಪಿಸೋಕೆ ನೋಡ್ತಾ ಇದ್ದೀರಾ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಮತ್ತೆ ತುಂಬ ಮೆಸೇಜ್ಗಳು ಮಾಡ್ತೀರಾ. ಏನಂತ ಅಂತ ಹೇಳಿದ್ರೆ, ನೀವು ಫೇಕ್ ನನ್ನ ಮಕ್ಕಳಿಗೆ ನಾನು ಕೇಳ್ತಾ ಇರೋದು, ನಿಮ್ಮ ಹತ್ರ ಸತ್ಯ ಇದೆಯಾ ಪ್ರೂವ್ ಮಾಡಿ, ಸತ್ಯ ಇದೆಯಾ ಪ್ರೂವ್ ಮಾಡಿ, ಕೋರ್ಟಿಗೆ ತಗೊಂಡೋಗಿ ಕೊಡಿ, ಕೋರ್ಟಿಗೆ ತಗೊಂಡೋಗಿ ಕೊಡಿ, ಸುಮ್ಮನೆ ಬಡ್ಕೋತೀರಾ, ಎಷ್ಟು ಪೇಮೆಂಟ್ ಬಂತು ಅದು ಇದು ಅಂತ. ಆಯಿತಾ? ನಾವೆಲ್ಲ ಇದ್ದೇನೆ ಇಷ್ಟು ಧೈರ್ಯವಾಗಿ ಮಾತಾಡ್ತಾ ಇರೋದು. ನಮ್ಮ ಹೋರಾಟಗಾರರೆಲ್ಲ ಅಂಗೈಯಲ್ಲೇ ಇದೆ, ಅದನ್ನು ಹೀಗೆ ಬಿಚ್ಚಿ ಕೊಡೋದಷ್ಟೇ ಬಾಕಿ. ಆವಾಗ ನೀವುಗಳೆಲ್ಲ ಏನು ಮಾಡ್ತೀರಾ? ಹಾಂ, ಏನಾದರೂ ಹೋರಾಟಕ್ಕೆ ನಿಂತರೆ ಸಾಕು, ಅದನ್ನು ತಪ್ಪಿಸ್ತೀರಾ. ಯಾವುದಾದ್ರೂ ಹೆಜ್ಜೆ ಮುಂದೆ ಇಟ್ಟರೆ ಸಾಕು, ಅಲ್ಲಿ ಬಂದು ಒಂದು ಕಂಪ್ಲೇಂಟ್ ಮಾಡ್ತೀರಾ. ಇನ್ನೊಂದು ಏನಾದರೂ ಒಂದು ನಾವು ಡಿಸಿಷನ್ ತಗೋಬೇಕು, ಅಷ್ಟರಲ್ಲಿ ನಿಮ್ಮ ಅಲ್ಲಿ ಮಧ್ಯ ಬಂದು ಅಲ್ಲಿ ಕೆಡಿಸ್ತೀರ, ಕೋರ್ಟ್ಗಳಿಂದ ನೋಟಿಸ್ ತರ್ತೀರ, ಹಾಂ, ಪೊಲೀಸ್ ಸ್ಟೇಷನಿಂದ ಅದು ಇದು ಅಂತ ಕೇಸು FIR file ಮಾಡ್ತೀರ. ಹೀಗೆಲ್ಲ ಇರುವಾಗ ನಾವು ತೊಗೊಂಡೋಗಿ ಎಲ್ಲಿ ಕೊಟ್ಟು ಏನು ಮಾಡಬೇಕು? ನಿಮ್ಮ ಮೇಲೆ ನಾವು ಯಾವ ವಿಶ್ವಾಸ ಇಡಬೇಕು? ಇನ್ನೊಂದು ಮಾತು ಹೇಳ್ತೀನಿ, ಸ್ಟಾರ್ಟಿಂಗೆಲ್ಲ ಬಡ್ಕೊಂಡ್ರಿ, ಹರ್ಕೊಂಡ್ರಿ, ಚೀರಾಡಿದ್ರಲ್ಲ ಮಿಸ್ಟರ್ ಗಿಳಿಯಾರವರೇ, ಭಾವನಾ ಮೇಡಮ್ ಅವರೇ, ಪುನೀತ್ ಕೆರೆಹಳ್ಳಿ ಅವರೇ, ಕಿರಿಕ್ ಕೀರ್ತಿ ಅವರೇ, ನೀವೆಲ್ಲ ಅವತ್ತು ಹೇಳ್ತಾ ಇದ್ರಿ, ಇವರೆಲ್ಲ ಸುಮ್ಮನೆ ಸೌಜನ್ಯ ಹೆಸರು ಹೇಳ್ಕೊಂಡು ಸುಮ್ಮನೆ ಸುಮ್ಮನೆ ಹೋರಾಟ ಮಾಡ್ತೀವಿ ಅಂತ ಮುಂದೆ ಬಂದಿದ್ದಾರೆ, ನಿಜವಾದ ಹೋರಾಟಗಾರರೆಲ್ಲ ನಾವು, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ನಾವೆಲ್ಲ ಏನು ಬೇಕಾದರೂ ಮಾಡ್ತೀವಿ ಅಂತ. ಓಕೆ ಬನ್ನಿ, ಈಗ ಹೀಗೆಲ್ಲ ಕೇಸ್ ಮಾಡಿದ್ದೀರಲ್ಲ, ಮತ್ತು ನಮ್ಮ ಹೋರಾಟ ಎಲ್ಲ ಮಧ್ಯದಲ್ಲೇ ತಡೆದ್ರಲ್ಲ, ಎಲ್ಲೋಗಿದ್ದೀರಾ ನೀವು? ನೀವೆಲ್ಲ ಏನು ಬೇಕಾದರೂ ಮಾಡ್ತೀರಲ್ವಾ ಸೌಜನ್ಯಳ ನ್ಯಾಯಕ್ಕಾಗಿ? ಆಗ ನೀವ್ಯಾರು ಮತ್ತೆ ಯಾಕೆ ಕ್ವಶನ್ ಮಾಡ್ತಾ ಇಲ್ಲ, ಯಾಕೆ ಕೇಳ್ತಾ ಇಲ್ಲ, ಯಾಕೆ ತಡೆಯಾಜ್ಞೆ ತಂದ್ರಿ ಅಂತ ನೀವೆಲ್ಲ ಕೇಳಬೇಕಲ್ವಾ? ಯಾಕೆ ಕೇಳ್ತಾ ಇಲ್ಲ? ಸಮೀರ್ ಮೇಲೆ ಸುಮೋಟೋ ಕೇಸ್ ಯಾಕೆ ಬುಕ್ ಮಾಡಿದ್ರಿ? ನೀವೆಲ್ಲ ಒಳ್ಳೆಯವರಾದರೆ ಇದು ಯಾಕೆ ಅಂತ ನೀವು ಕೇಳಬೇಕಲ್ಲ. ನೀವೆಲ್ಲ ಇದೆಲ್ಲ ನೀವೇ ಕಳ್ಳರು ಅಂತ ಜನಕ್ಕೆ ಗೊತ್ತಿದೆ, ಮತ್ತೆ ಯಾಕೆ ಸುಮ್ಮನೆ ಫೇಕಾಗಿ ನೀವೇ ಹೇಳ್ಕೊತೀರಾ ಏನು ಬೇಕಾದರೂ ಮಾಡ್ತೀವಿ ನಾವು ತಂಗಿ ಸೌಜನ್ಯಳಿಗೆ ನ್ಯಾಯ ಸಿಗೋಕೆ? ಯಾವುದಾದ್ರೂ ಒಂದು ಮಾಡಿದ್ರ? ಯಾರಿಗಾದರೂ ನೀವು ಕ್ವಶನ್ ಮಾಡಿದ್ರ? ಹೋಗ್ಲಿ ಕೋರ್ಟಿಗೆ, ಸೌಜನ್ಯ ಪರ ನೀವಿದ್ದೀರಲ್ವಾ, ಹೋಗಿ ಮತ್ತೆ ಕೋರ್ಟ್ ಮುಂದೆ.
ಕೋರ್ಟನ್ನು ಕ್ವಶನ್ ಮಾಡಿ, ಪ್ರಶ್ನೆಗಳನ್ನ ಕೇಳಿ ಯಾಕೆ ಅಂತ. ಪೊಲೀಸ್ ಸ್ಟೇಷನಿಗೆ ಹೋಗಿ ಸುಮ್ಮನೆ ಸುಮ್ಮನೆ ಕೇಸ್ ಮಾಡ್ತಾರಲ್ಲ, ಅಲ್ಲೇ ಹೋಗಿ ಕ್ವಶನ್ ಮಾಡ್ಬೋದಲ್ಲ. ಇದು ನಡೀತಾ ಇರೋದು ಸೌಜನ್ಯಳ ಪರ ಹೋರಾಟ, ಅದರಲ್ಲಿ ನಿಮ್ಮದೇನು? ಮೊನ್ನೆ ಹೋರಾಟಕ್ಕೆ ನಿಂತಾಗ ಯಾವುದೋ ಒಂದು ಅವು ನೀವುಗಳೇ ಕ್ರಿಯೇಟ್ ಮಾಡಿದಂಥ, ರೇಪಿಸ್ಟ್ಗಳೇ ಕ್ರಿಯೇಟ್ ಮಾಡಿದಂಥ ಮೆಸೇಜನ್ನು ತಗೊಂಡೋಗಿ ಕೇಸ್ ಮಾಡಿದ್ರಲ್ಲ, ಆಗ್ಯಾಕೆ ನೀವುಗಳೆಲ್ಲ ಕೇಳಲಿಲ್ಲ ಸ್ವಾಮಿ? ಕೇಳಬೇಕಿತ್ತಲ್ವ? ಈಗ ಯಾಕೆ ಒಂದು ಯಾರೋ ಒಂದು ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಬಿಟ್ಟು ಹೋರಾಟಕ್ಕೆ ಬಂದವರಿಗೆಲ್ಲ ಫೇಕ್ ಫೇಕ್ ಕಮೆಂಟ್ಗಳನ್ನ ಹೊಡಿತೀರಾ? ಈಗೆಲ್ಲೋಯ್ತು? ನೀವು ಸೌಜನ್ಯ ಪರ ನಿಜವಾದ ಹೋರಾಟಗಾರರಲ್ವಾ? ನಾವೆಲ್ಲ ಸುಮ್ಮನೆ ಅಲ್ವಾ? ಕೇಳಬೇಕಲ್ವ ನೀವು? ಕೇಳಬೇಕಲ್ವಾ? ಯಾಕೆ ತಿಂದಿರೋದು ಇನ್ನೂ ಜೀರ್ಣ ಆಗ್ತಾ ಇದೆಯಾ? ರೇಪಿಸ್ಟ್ಗಳು ಕೊಟ್ಟಂಥ ಸೂಟ್ ಕೇಸು ಇನ್ನೂ ಖಾಲಿಯಾಗಿಲ್ವಾ? ಆಗಾಗ ನೀವು ಬರೋದಾ ಖಾಲಿ ಆದಾಗ ಆದಾಗ? ಇದರಲ್ಲೇ ಗೊತ್ತಾಗಲ್ವಾ ನಿಜವಾದ ಹೋರಾಟಗಾರರೆಲ್ಲೋ ಯಾರು, ನೀವ್ಯಾರು ಅಂತ ಹೇಳಿಬಿಟ್ಟು ಸುಮ್ಮನೆ ಮಧ್ಯೆ ಮಧ್ಯೆ ಬಂದು ಸುಮ್ಮನೆ ಏನೋ ನಂದು ಒಂದಿರಲಿ ಅಂತ ಮಾತಾಡೋದಲ್ಲ. ನಿಜವಾಗಿ ಇದೆಲ್ಲ ಕ್ವಶನ್ ಕೇಳಬೇಕಲ್ವಾ ಫ್ರೆಂಡ್ಸ್, ಕೇಳಬೇಕಲ್ವಾ? ಸಮೀರ್ ಹೇಳಿದ ಧರ್ಮಸ್ಥಳ ಹಾರರ್ ಸ್ಟೋರಿನಲ್ಲಿ ಹೇಳಿದ್ದೇನು ಅದು ಆಲ್ರೆಡಿ ಜನಕ್ಕೆ ಗೊತ್ತಿತ್ತು. ಸಮೀರ್ ಮೂಲಕ ಇನ್ನೂ ಜಾಸ್ತಿ ಗೊತ್ತಾಯ್ತು ಅಷ್ಟೇ. ಏನಂತ ಕೇಳಿದ್ದು? ಸೌಜನ್ಯಳಿಗಾದ ಅನ್ಯಾಯ, ನ್ಯಾಯ ಬೇಕು. ಮತ್ತು ದೊಡ್ಡ ಹೋಟೆಲ್ ಆನೆ ಮಾವುತರಾದಂಥ ಯಮುನಾ ಮತ್ತು ನಾರಾಯಣ ಇವರ ಸಮಾಧಿ ಮೇಲೆ ನಿಮ್ಮ ಸೌಧನ ಕಟ್ಕೊಂಡಿದ್ದೀರಲ್ಲ, ನಿಮ್ಮ ಸೌಧನ, ಅದಕ್ಕೆ ನ್ಯಾಯ ಕೇಳಿದ್ದು. ಭೂಕಳ್ರಿದ್ದೀರಲ್ಲ, ಭೂಮಿನ ಬಾಚಿ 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 ತಪ್ಕೊಂಡಿರೋದು ಈ ಥರ ಆಗಿದೆ ಅಂತ ತಿಳಿಸಿದ್ದು. ಅದು ಬಿಟ್ಟರೆ ಬಡ್ಡಿದಂದೆ, ಅದು ಬಿಟ್ಟರೆ ಕೃಷ್ಣ ಭಟ್ರಿಗಾದ ಅನ್ಯಾಯ, ಅದಕ್ಕೂ ಬೇರೇನು ಕೇಳಿದ್ದಾರೆ? ನಿಶ್ಚಲ್ ಡಿ ಅಂತ ಹೇಳಿದಾರ, ಹರ್ಷೇಂದ್ರ ಡಿ ಅಂತ ಹೇಳಿದಾರ, ಇಲ್ಲ ಬೇರೆ ಏನು ಹೇಳಿದ್ದಾರೆ? ಆಗ ಹೋದ್ರಿ ಧರ್ಮಕ್ಕೆ ದೇವಸ್ಥಾನಕ್ಕೆ ಅವಮಾನ ಮಾಡಿದ್ರಿ ಅಂತ ಬಾಯಿ ಬಡ್ಕೊಂಡ್ರಿ. ಎಲ್ಲ ಮುಗಿದಾದ ಮೇಲೆ ಲಾಸ್ಟಿಗೆ ಇದು ಕೇಳ್ತಾ ಇದ್ದೀರಾ ಅಲ್ವಾ? ಇದೆಲ್ಲ ನೀವು ಪರಿಹಾರ ಕೇಳಿ ತಂದ ತಕ್ಷಣ, ಪರಿಹಾರಕ್ಕೆ ಕೋರ್ಟಿಗೆ ಓಡಿ ಹೋದ ತಕ್ಷಣ 10 ಕೋಟಿ ಪರಿಹಾರ ಮಾನ ಹೋಗಿದೆ ಅಂತ ಓಡಿದ ತಕ್ಷಣ, ಆಯ್ತಪ್ಪ ತಗೋ ನೀನು 10 ಕೋಟಿ, ರೋಡಲ್ಲಿ ಬಿದ್ದಿರೋದು ಕಲ್ಲು, ಕಲ್ಲಲ್ಲ ಅದು ಕಡಲೆಕಾಯಿ ಬೀಜನ ತಗೊಬಂದು ಕೊಡೋಕ್ಕೆ. ಯಾವುದು ಪ್ರೂವ್ ಇಲ್ಲದೆ ಸುಮ್ಮನೆ ಸುಮ್ಮನೆ ಮಾತಾಡಿಲ್ಲ, ಜನಗಳೆಲ್ಲ ರೊಚ್ಚಿಗೆದ್ದಾಗಿದೆ ಆಯಿತಾ? ನೀವೇ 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 ಅಂತ ಹುಷಾರಾಗಿರಿ. ಕೊನೆಗೊಂದು ದಿನ ನಿಮ್ಮ ಬುಡಕ್ಕೆ ಬರುತ್ತೆ ಇದೆಲ್ಲ, ನೀವು ಮಾಡಿರೋ ಅನ್ಯಾಯಗಳು, ನೀವು ತಂದಿರೋವಂಥ ಈ ಥರದ್ದೆಲ್ಲ ಇದು ನಿಮ್ಮ ಬುಡಕ್ಕೆ ಬರುತ್ತೆ. ಲಾಸ್ಟಲ್ಲಿ ನೀವೇ ಕೊಡಬೇಕಾದಿತ್ತು.
10 ಕೋಟಿ ಜೊತೆಗೆ ಇನ್ನು 10 ಕೋಟಿ ಸೇರಿಸ್ಬಿಟ್ಟು ಹೀಗೆ ಮಾಡ್ತಾಯಿದ್ರೆ ಯಾಕೆ ನಿಮಗೆ ನಿಮ್ಮ ಮೇಲೆ ರಿಟರ್ನ್ ಕೇಸ್ ಹಾಕೋಕ್ಕೆ ನಮಗೇನು ಬುದ್ಧಿ ಇಲ್ವಾ? ನಮಗೇನು ಗೊತ್ತಿಲ್ವಾ? ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ನಮಗೆಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಹೋರಾಟಗಾರರ ಮೇಲೆ, ಒಬ್ಬರು ಯೂಟ್ಯೂಬರ್ಸ್ ಮೇಲೆ, ಎಲ್ಲರಿಗೂ ಹೀಗೆ ಮಾಡ್ತಿದ್ದಾರೆ ಅಂತ ನಮಗೇನು ಕೇಳೋಕ್ಕೆ ಬರಲ್ವಾ ಪರಿಹಾರನ? ನಾವು ಕೇಳಿದ್ರು ಕೋರ್ಟು ನೋಟಿಸ್ ಮಾಡುತ್ತೆ ಅಷ್ಟೇ. ಮೊಯ್ಯಿಗೆ ಮೊಯ್ಯಿ ಅಷ್ಟೇ. ನೀವೇನು ಮಾಡ್ತೀರೋ ಅದು ನಾವು ಮಾಡ್ತೀವಿ, ನಮಗೇನು ಬರಲ್ವಾ? ನಾವೆಲ್ಲ ತುಂಬ ಒಳ್ಳೆಯವರಾಗಿದ್ದಕ್ಕೆ ಸುಮ್ಮನೆ ಇದ್ದೀವಿ ಅಷ್ಟೇ. ನಮಗೆ ಬೇಕಾಗಿರೋದು ಇದೆಲ್ಲ ಅಲ್ಲ, ಆಯಿತಾ? ದೇವರು ನೋಡಬೇಕು ಅಂತ ಬೆಟ್ಟ ಹತ್ತೀವಿ ಅಂತ ನಿರ್ಧಾರ ಮಾಡಿದ ಮೇಲೆ ಬೆಟ್ಟದ ಹತ್ತುವಾಗ ಕಲ್ಲಿಗೆ ಅಲ್ಲ ಕಾಲಿಗೆ ಕಲ್ಲು ಮುಳ್ಳು ಎಲ್ಲ ಮೆತ್ಕೊಳ್ಳುತ್ತೆ, ತುಣಿತೀವಿ, ತೆಗೆದಾಕೊಂಡು ಹೋಗ್ತೀವಿ. ಅದರಲ್ಲಿ ನೀವು ಯಾವುದೋ ಒಂದು ಕಚಡ ಮುಳ್ಳು ಅಂತ ಅನ್ಕೊತೀವಿ ಅಷ್ಟೇ, ಆಯಿತಾ? ಮುಳ್ಳನ್ನು ಕಾಲಲ್ಲೇ ಬಿಟ್ಕೊಂಡು ನಾವು ಬೆಟ್ಟ ಹತ್ತಕ್ಕೆ ಹೋಗಲ್ಲ, ತೆಗೆದು ಬಿಸಾಕಿ ಅದಕ್ಕೊಂದು ಗತಿ ಕಾಣಿಸೇನೆ ನಾವು ಮುಂದಕ್ಕೆ ಹೋಗೋದು. ಮೈಂಡ್ ಮಾಡಿ ಮೈಂಡಲ್ಲಿ ಇಟ್ಕೊಳ್ಳಿ ಇದನ್ನೆಲ್ಲ. ಇನ್ನೊಂದು ಹೇಳ್ತೀನಿ, ಅನ್ಯಾಯವಾಗಿ ಸೌಜನ್ಯನ ತಗೊಂಡೋಗಿ ಆ ಥರ ಎಲ್ಲ ಮಾಡಿದ್ರಲ್ಲ ಫ್ರೆಂಡ್ಸ್, ಈ ನನ್ನ ಮಕ್ಕಳಿಗೆ ಅಷ್ಟೊಂದು ತೀಟೆ ಇದ್ದರೆ, ಮೊನ್ನೆ ಒಬ್ಬರು ಹೇಳ್ತಾ ಇದ್ರು, ಯಾರೋ ಬಾಂಬೆ ಅವರಂತೆ, ಈ ಥರದ್ದೆಲ್ಲ ಅನ್ಯಾಯಗಳು ರೇಪ್ಗಳನ್ನೆಲ್ಲ ಮಾಡಬೇಡಿ, ಅವ್ರ ಪಾಪ ಈ ಥರ ವರ್ಕರ್ ಅವರು, ಬೇರೆ ಟೈಪ್ ಲೇಡಿ, ರೆಡ್ ಲೈಟ್ ಅವರು, ನಾವೆಲ್ಲ ನಮಗೆ ಜಸ್ಟ್ ಒಂದು 50 ರೂಪಾಯಿ ಕೊಟ್ಟರೆ ಸಾಕು, ನಿಮ್ಮ ತೃಷೆ ನಿಮ್ಮ ಕಾಮನ ನಾವು ತಣಿಸೋಕೆ ನಾವು ಸಿದ್ಧವಾಗಿದ್ದೀವಿ. ಪಾಪದ ಹೆಣ್ಣು ಮಕ್ಕಳು ಆಗಲಿ ಸಣ್ಣ ಮಕ್ಕಳ ಮೇಲೆ ಈ ಥರ ರೇಪ್ಗಳನ್ನೆಲ್ಲ ಬಲವಂತವಾಗಿ ಮಾಡಬೇಡಿ ಅಂತ. ಅಯ್ಯೋ ಲೋಫರ್ಗಳ, ಕುಂಬಳಕಾಯಿ ಕಳ್ಳರ, ನಿಮಗೆ ಅಷ್ಟು ಕಡ್ತಾ ಬಂದಿದ್ರೆ ಹೋಗ್ರೋ. 100 ರೂಪಾಯಿ 200 ರೂಪಾಯಿಗೆ ಇರೋರು ಇದ್ದಾರೆ ಬೇಕಷ್ಟು ಜನ, ಅಲ್ಲೋಗ್ಬಿಟ್ಟು ತನಿಸ್ಕೋಬೇಕಿತ್ತು. ಅಮಾಯಕವಾಗಿ ಪಾಪ ಸ್ಕೂಲಿಗೆ ಹೋಗಿ ಬರ್ತಾ ಇದ್ದ, ಕಾಲೇಜ್ಗೆ ಹೋಗಿ ಯೂನಿಫಾರ್ಮ್ ಹಾಕ್ಕೊಂಡು ಬರ್ತಾ ಇದ್ದಂಥ ಹೆಣ್ಮಗುನ ಮೇಲೆ ಮೃಗಗಳ ಥರ ಅಟ್ಟಹಾಸ ಮಾಡಿದ್ರಲ್ಲ, ಅದ್ರ ಪ್ರತಿಫಲನ ಈಗ ಊಟ ಮಾಡ್ತಾ ಇದ್ದೀರಾ ನೋಡಿ ನೀವು, ಆಯಿತಾ? ಆವತ್ತು ಮಾಡಿದ್ದ ಪ್ರತಿಫಲ ಇವತ್ತು ಊಟ ಮಾಡ್ತಾ ಇದ್ದೀರಾ ಕರ್ಮನ. ಅಷ್ಟು ಸುಲಭವಾಗಿ ನಿಮ್ಮ ಆ ಕರ್ಮ ನಿಮ್ಮನ್ನೆಲ್ಲ ಬಿಟ್ಟು ಹೋಗಲ್ಲ. ಮತ್ತೊಮ್ಮೆ ಹೇಳ್ತೀನಿ, ನಿಮಗೆ ಅಷ್ಟು ತೀಟೆಗಳು ಬಂದಿದ್ದರೆ ಹೋಗಿ, ಅದಕ್ಕಾಗೇ ಇದ್ದಾರೆ. ನಿಮಗೆ ಯಾವ ಥರ ಬೇಕು ಯೂಸ್ ಮಾಡ್ಕೊಳ್ಳಿ. ಸಿಕ್ಕವ್ರ ಹತ್ರ ಹೋಗ್ಬಿಟ್ಟು ಜನರ ಬಾಯಲ್ಲೂ ಚೀತು ನಾಯಿ ಗಲೀಜು ಅಂತ ಅನಿಸ್ಕೊಳ್ಳೋದಲ್ಲದೆ, ಆಯಿತಾ, ಲಾಸ್ಟಿಗೆ ಹೋಗ್ಬಿಟ್ಟು ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಅಂತ ಒಂದ್ಸಲ ಕೂತ್ಕೊಂಡು ಯೋಚನೆ ಮಾಡಿ ಫ್ರೆಂಡ್ಸ್. ಅವ್ರುಗಳಿಗೆ ಎಷ್ಟು ಹೋಗಿದ್ರು ಒಂದೇ ಪ್ರಯೋಜನ ಇಲ್ಲ. ಸಮೀರ್ ಬ್ರೋ, ನೀವು ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿಮ್ಮ ಜೊತೆ ನಾವೆಲ್ಲರೂ ಇದ್ದೀವಿ. ನೀವು ಇದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ.
ನೀವು ಒಬ್ಬರೇ ಅಲ್ಲ, ನೀವು ಮುಂಚೆ ನೀವು ಒಬ್ಬರೇ ಇದ್ರಿ, ಈಗ ನಿಮ್ಮ ಜೊತೆ ಲಕ್ಷಾಂತರ ಜನರಿದ್ದೀವಿ ನಾವು. ನೀವು ಕೋರ್ಟ್ ನೋಟಿಸ್ ಆಗಲಿ, ಬೇರೆದಾಗಲಿ, ಪೊಲೀಸ್ ಕೇಸ್ಗಳಿಗೆ ನೀವೆಲ್ಲ ತಲೆ ಕೆಡಿಸ್ಕೊಂಡು ನೀವು ಹೆದರೋ ಅವಶ್ಯಕತೆ ಇಲ್ಲ, ಆಯಿತಾ? ಲಕ್ಷಾಂತರ ಜನ ಇದ್ದೀವಿ ನಿಮ್ಮ ಜೊತೆ, ಲಕ್ಷಾಂತರ ಜನ. ನಮ್ಮ ಹೋರಾಟ ನ್ಯಾಯದ ಹೋರಾಟ, ಸತ್ಯದ ಹೋರಾಟ, ಧರ್ಮದ ಹೋರಾಟ. ಇದಕ್ಕೆಲ್ಲ ಒಂದು ದಿನ ಮುಕ್ತಿ ಸಿಕ್ಕೇ ಸಿಗುತ್ತೆ. ನಿಮ್ಮನ್ನು ಹೊಟ್ಟೆ ಉರ್ಸದಂಥವ್ರು, ಆಯಿತಾ, ಲಾಸ್ಟಿಗೆ ಅವರೇ ರಕ್ತಕಾರಿ ಸಾಯ್ತಾರೆ ಅವರು ಸೌಜನ್ಯಳ ಶಾಪದ ಫಲವಾಗಿ. ಅದನ್ನೆಲ್ಲ ನಾವು ನೋಡೋಣ ಫ್ರೆಂಡ್ಸ್. ನಾವು ನೀವೆಲ್ಲ ಸಮೀರ್ಗೆ ಸಪೋರ್ಟ್ ಮಾಡೋಣ, ಅವ್ರಿಗೆ ಧೈರ್ಯ ತುಂಬೋಣ, ಧೈರ್ಯ ಹೇಳೋಣ, ಆಯಿತಾ? ನೀವು ಕೂಡ ಅಷ್ಟೇ, ನೀವೆಲ್ಲ ಹಾಗೆ ಅನ್ಕೋಬೇಡಿ, ಒಂದು ನೋಟಿಸ್ ಬಂದ ತಕ್ಷಣ ಎಲ್ಲವೂ ಮುಗಿದೋಗಿಲ್ಲ, ಬೇಜಾನ್ ದಾರಿಗಳಿದೆ. ಇದೇನೋ ಸಮೀರ್ನ ಹೆದರ್ಸೋಣ, ಕುಗ್ಗಿಸೋಣ, ಏನೋ ಒಂದು ಮಾಡೋಣ, ಇಡೀ ಲಕ್ಷಾಂತರ ಜನರೆಲ್ಲ ಸಮೀರ್ಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಭಯದಲ್ಲಿ ಹೀಗೆಲ್ಲ ಮಾಡಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಅದು ನಿಮಗೂ ಅರ್ಥ ಆಗಿರುತ್ತೆ, ನಾನೇನು ಬಾಯ್ಬಿಟ್ಟು ಹೇಳಬೇಕಾದ ಅವಶ್ಯಕತೆ ಇಲ್ಲ ಅಲ್ವಾ? ನಮ್ಮ ನಿಮ್ಮೆಲ್ಲರ ಹೋರಾಟ ಸೌಜನ್ಯ ಪರ ಹೋರಾಟ, ಸೌಜನ್ಯಳಿಗೆ ನ್ಯಾಯ ತಂದು ಕೊಡೋದು, ಕುಸುಮಾವತಿ ಅಮ್ಮನ ದುಃಖನ ಕಡಿಮೆ ಮಾಡೋದು, ಆಯಿತಾ? ನಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ನಾಯಕ ಮಹೇಶ್ ಶೆಟ್ಟರು, ಮಟ್ಟಣ್ಣನವರು, ಇಂಥವರಿಗೆಲ್ಲ ಸಪೋರ್ಟಾಗಿ ನಿಂತು ಧೈರ್ಯವಾಗಿ, ನಾವು ಧೈರ್ಯವಾಗಿಲ್ಲದಲ್ಲದೆ ಅವರಿಗೆ ಕೂಡ ಧೈರ್ಯ ಕೊಡೋದಷ್ಟೆ. ಮುಂದೆ ಇಟ್ಟ ಹೆಜ್ಜೆನ ಹಿಂದೆ ತೆಗೆಯೋದು ಬೇಡ. ಎನಿವೆ ಫ್ರೆಂಡ್ಸ್, ಇವತ್ತಿಗೆ ಇಷ್ಟು. ನಾನು ಒಂದು ನನ್ನ ವಿಡಿಯೋ ಮೂಲಕ ಸಮೀರ್ ಅವ್ರಿಗೆ ಮತ್ತು ನಮ್ಮ ಹೋರಾಟಗಾರರಿಗೆ ಆ 10 ಕೋಟಿ ಪರಿಹಾರದ ಬಗ್ಗೆ ಒಂದು ಧೈರ್ಯ ಹೇಳಬೇಕಿತ್ತು. ಅದಕ್ಕೆ ನಾನು ಹೇಳಿದ್ದೀನಿ, ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ. ನೀವು ಎಲ್ಲರೂ ಅಷ್ಟೇ ಸಮೀರ್ ಬಾಯಿಗೆ ಸಪೋರ್ಟಾಗಿ ನಿಲ್ಲಿ. ಸೌಜನ್ಯ ಹೋರಾಟದಲ್ಲಿ ನಿಮ್ಮೆಲ್ಲರ ಸಪೋರ್ಟ್ ಸದಾ ಇರಲಿ, ಆಯಿತಾ? ಇಂಥ ನಾಯಿ ನರಿ ಗುಳ್ಳೆ ನರಿಗಳಿಗೆಲ್ಲ ಹೆದರ್ಕೊಳ್ಳೋದು ಬೇಡ. ನೋಡೋಣ, ಯಾವಾಗಲೂ ನಾನು ಹೇಳೋರೆ ಹಾಗೆ ದೀಪ ಉರಿತಾ ಇದೆ, ಜೋರು ಜೋರು ಜೋರದೇ ಆಗಿ ಉರಿತಾ ಇದೆ, ಉರಿಲಿ ಉರಿಲಿ, ಒಂದು ದಿನ ಅದು ನಂದೋಗೋದು ಗ್ಯಾರಂಟಿ, ಪಕ್ಕಾ ಅಲ್ವಾ? ಹೌದಲ್ವಾ? ಎಣ್ಣೆ ಮುಗಿತಾ ಬಂದಿದೆ, ದೀಪ ದಗ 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 ಅಂತ ಉರಿತಾ ಇದೆ. ಜೋರಾಗಿ ಒಂದು ಗಾಳಿ ಬೀಸಿದ್ರೆ ಸಾಕು, ಜಸ್ಟ್ ಒಂದು ಗಾಳಿ ಬೀಸಿದ್ರೆ ಸಾಕು, ದೀಪದ ಕತೆ ಮುಗೀತು. ಆ ದಿನನೂ ಹತ್ರದಲ್ಲೇ ಇದೆ, ಹಾಗೇ ಆಗತ್ತೆ. ಇವುಗಳಿಗೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ ಫ್ರೆಂಡ್ಸ್. ಇವತ್ತಿಗೆ ಈ ನನ್ನ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೇನೆ. ನನ್ನ ಚಾನೆಲ್ನ ಹೊಸದಾಗಿ ನೋಡೋರು ಯಾರಾದರೂ ಇದ್ದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಡೈಲಿ ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ಆರಾಮಾಗಿ ನೋಡ್ಬೋದು. ನಮ್ಮೆಲ್ಲರ ಹೋರಾಟಕ್ಕೆ ನೀವು ಕೈ ಜೋಡಿಸಿ.
ನನ್ನ ಈ ವಿಡಿಯೋನಲ್ಲಿ ಏನಾದರೂ ತಪ್ಪುಗಳಿದ್ದರೆ ದಯವಿಟ್ಟು ಕಮೆಂಟ್ಗಳ ಮೂಲಕ ನನ್ನ ತಪ್ಪನ್ನು ಸರಿ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಡಿ. ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟು ಹೇಳಿ ನಾನು ಇವತ್ತಿನ ನನ್ನ ಈ ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಮತ್ತೊಂದು ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬರ್ತೀನಿ. ಬಾಯ್, ಟೇಕ್ ಕೇರ್, ನಮಸ್ತೆ. Justice for Soujanya. Thank you.